ದುಬಾರೆ ಕ್ಯಾಂಪಿಂದ ನಮ್ಮ ಮೈಸೂರಿಗೆ ಬಂದಿದ್ದಾನೆ ಐವತ್ಮೂರು ವರ್ಷದ ಪ್ರಶಾಂತ ಆನೆ. ಡಾಕ್ಟರ್ ಚೆಟ್ಟಿಯಪ್ಪನ್ ಅವರ ಟೈಮ್ನಲ್ಲಿ ಹಿಡಿದು ಪಳಗಿಸಿರುವಂತಹ ನಮ್ಮ ಪ್ರಶಾಂತ ಆನೆ. ಒಂದು ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಕರಡಿ ಮತ್ತು ಈ ಒಂದು ಆನೆಯ ಮಧ್ಯೆ ಕಾಳಗ ನಡೆಯುತ್ತೆ. ಆ ಒಂದು ಟೈಮ್ನಲ್ಲಿ ಕರಡಿಯನ್ನ ಕ್ಯಾಪ್ಚರ್ ಮಾಡುವಲ್ಲಿ ನಮ್ಮ ಈ ಒಂದು ಪ್ರಶಾಂತ ಆನೆ ಯಶಸ್ವಿ ಆಗ್ತಾನೆ. ಎಸ್, ಈಗ ನಾವು ನೋಡ್ತಿರುವಂತಹ ಆನೆ ಐವತ್ಮೂರು ವರ್ಷದ ನಮ್ಮ ಪ್ರಶಾಂತ ಆನೆ. ದುಬಾರೆ ಕ್ಯಾಂಪಿಂದ ನಮ್ಮ ಮೈಸೂರಿಗೆ ಬಂದಿದ್ದಾನೆ ನಮ್ಮ ಐವತ್ಮೂರು ವರ್ಷದ ಪ್ರಶಾಂತ ಆನೆ. ಅರೌಂಡ್ ಐದು ಸಾವಿರದ ನೂರ ಹತ್ತು ಕೆ ಜಿ ತೂಕ ಇರುವಂತಹ ಪ್ರಶಾಂತ, ವಯಸ್ಸಿಗೆ ತಕ್ಕಂತೆ ತೂಕ ಮೇಂಟೈನ್ ಮಾಡಿದ್ದಾನೆ ನಮ್ಮ ಪ್ರಶಾಂತ ಆನೆ. ಐದು ಸಾವಿರದ ನೂರ ಹತ್ತು ಕೆ ಜಿ ಇರುವಂತಹ ಒಂದು ಪ್ರಶಾಂತ ಆನೆ ದುಬಾರೆ ಕ್ಯಾಂಪಿಂದ ಬಂದಿದ್ದಾನೆ. ಬಹಳ ಸ್ನೇಹಜೀವಿ. ಯಾವಾಗಲೇ ಹೇಳಿದ್ನಲ್ಲ, ಡಾಕ್ಟರ್ ಚೆಟ್ಟಿಯಪ್ಪನ್ ಅವರ ಟೈಮ್ನಲ್ಲಿ ಹಿಡಿದು ಪಳಗಿಸಿರುವಂತಹ ನಮ್ಮ ಪ್ರಶಾಂತ ಆನೆ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಬಹಳ ಅಗ್ರೆಸಿವ್ ಆಗಿ ಸಾಹಸಿ ಉಳ್ಳಂತಹ ಒಂದು ಆನೆಯಾಗಿ ಬದಲಾಗುತ್ತೆ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ. ಅದೇ ಆನೆ ದಸರಾಗ್ ಬಂದಾಗ ನಮ್ಮ ರಾಜಬೀದಿಯಲ್ಲಿ ಅದೇ ಗಜಗಾಂಭೀರ್ಯವಾಗಿ ಹೆಜ್ಜೆಯನ್ನು ಹಾಕುತ್ತೆ. ನಮ್ಮ ದಸರಾ ಆನೆಗಳ ಸ್ಪೆಷಾಲಿಟಿ ಅಂತಂದರೆ ನಾವು ಹೇಳ್ಬಹುದಾಗಿದೆ. ಇನ್ನು ಕರಡಿ ಮತ್ತು ಆನೆ ಕಾಳಗ ಅಂದರೆ ಪ್ರಶಾಂತ ಮತ್ತು ಕರಡಿ ಆನೆಯ ಕಾಳಗದ ಬಗ್ಗೆ ನಾನು ಹೇಳಲೇಬೇಕು. ಸುಮಾರು ಅರ್ಧ ಗಂಟೆಗಳ ಹೆಚ್ಚು ಕಾಲ ಒಂದು ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಕರಡಿ ಮತ್ತು ಈ ಒಂದು ಆನೆಯ ಮಧ್ಯೆ ಕಾಳಗ ನಡೆಯುತ್ತೆ. ಆ ಒಂದು ಟೈಮ್ನಲ್ಲಿ ಕರಡಿಯನ್ನು ಕ್ಯಾಪ್ಚರ್ ಮಾಡುವಲ್ಲಿ ನಮ್ಮ ಈ ಒಂದು ಪ್ರಶಾಂತ ಆನೆ ಯಶಸ್ವಿ ಆಗ್ತಾನೆ.